Hi all, welcome back to Ramyakumar creation. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮದುವೆ ಇತ್ತು, ಸೊ ಮೇಕಪ್ ಆರ್ಡರ್ ಇತ್ತು, ಮೇಕಪ್ಪು ಮಾಡಬೇಕಿತ್ತು, ಈ ಕಡೆ ಮದುವೆನೂ ಅಟೆಂಡ್ ಮಾಡಬೇಕಿತ್ತು, ಗೊತ್ತಿರೋರ ಮದುವೆನೇ, ಹಾಗಾಗಿ ಊರಿಗೆ ಹೊರಡ್ತಾ ಇದ್ದೀವಿ. ಫಸ್ಟು ನಮ್ಮೂರಿಗೆ ಹೋಗ್ಬಿಟ್ಟು ಹೋಗೋಣ, ಅಲ್ಲೊಂದು ಸ್ವಲ್ಪ ಏನು ಸ್ಯಾರಿಗಳು, ನಾನೀಗ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಲ್ಲ, ಅಲ್ಲಿ ಎಲ್ಲರೂ ಸೀರೆ ಕೇಳಿದರು. ಸೊ ಇನ್ನೇನು ಅವ್ರಿಗೆಲ್ಲ ಕೊರಿಯರ್ ಮಾಡೋದು ಅಂತ ಹೇಳ್ಬಿಟ್ಟು, ಪೋಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು, ನಾನು ಹೆಂಗಿದ್ರೂ ಊರಿಗೆ ಬರ್ತೀನಿ ಅವಾಗ ತಂದು ಕೊಡ್ತೀನಿ ಅಂತ ಹೇಳಿದ್ದೆ. ಅವ ಹಂಗಾಗಿ ಸುಮಾರು ಸೀರೆಗಳನ್ನೆಲ್ಲ ತಗೊಂಡು ಹೊರಟಿದ್ದೆ. ಅದನ್ನು ಡೈರೆಕ್ಟ್ ನಾನು ಚೌಟ್ರಿಗೆಲ್ಲ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ಮನೆಗೆ ತೊಗೊಂಡೋಗಿ ಕೊಟ್ಟರೆ ಅಲ್ಲಿಂದ ಎಲ್ಲರೂ ಇಸ್ಕೊತಾರೆ. ಅದಾದಮೇಲೆ ನಾನು ಚೌಟ್ರಿಗೆ ಹೋಗ್ಲಿಕ್ಕೆ ಸರಿ ಹೋಗುತ್ತೆ, ಲಗೇಜು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಹೋದ್ವಿ. ಲೇಪನ ಆಟ ಆಡ್ತಾ ಇದ್ದಾನೆ. ನಾವು ಕೂಡ ಮನೆಗೆ ರೀಚ್ ಆದ್ವಿ. ಸ್ಟ್ರಕ್ ಆತದಲ್ಲಪ್ಪ ವಿಡಿಯೋ ನಿಂದು. ಹೇಳ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಹೇಳ್ತೀನಿ ಅಂತಿದ್ದ ಕಣ ನಿನ್ನ ಜೊತೆ. ಅವ್ನು ವಿನ್ನಾತನಂತ ನೀನೇ ಹೇಳು. ಓ ಬಂದೆ. ಬಾಡು ಬಾಡು ಅಂದಿ ಬಾಡು.
ಆ ವರಲಕ್ಷ್ಮಿ ಕೇಳ್ತಾರೆ.
ಎಲ್ಲದ ಲಕ್ಷ್ಮಕ್ಕ?
ಮಗ ಬಂದಿತ್ತು ಅಡುಗೆ ಮನೆಗೆ.
ಏ ನಾನು ನೋಡಬೇಕಪ್ಪ ನವಿ ಮಗನ.
ಅಲ್ಲ,
ಹ್ಞೂ ಹ್ಞೂ ಇನ್ನೂ ಮಾಡಿಲ್ವ ನಮ್ಮ?
ಬಟ್ಟೆ ಅಂತದೆಲ್ಲ ತಂದಿಲ್ವಾ ಅಂತ.
ತಂದಿದ್ದೀನಿ ಅಲ್ಲ, ಇನ್ನೂ ಮಾಡಿಲ್ವಾ ಇದನ್ನ?
ಮಾಡಿದಲ್ಲ.
ಇದು ಮತ್ತೆ ಸಿಕ್ಕಿರೋದಾ?
ಹ್ಞೂ, ಇವತ್ತು ಇವಾಗ ಸಿಕ್ಕಿರ್ತದೆ.
ಸಿಗ್ತವೆ.
ಅದು ಮಗು ಕೇಳು.
ಹೋಗ್ತೀನಿ ರಮ್ಮ, ಉಂಡುಬಿಟ್ಟು ಇನ್ನೂ ಸ್ವಲ್ಪ ತಿರ್ತೀವಿ, ಹೊಟ್ಟೆ
ಇಲ್ಲ, ವರಲಕ್ಷ್ಮಿ ಕೊಟ್ಟತದ ಈಗ ದನ ಹೊಡ್ಕೊಂಡು.
ತಂದಿದ್ದೀನಿ, ಅವರೇ ಬರ್ಬೇಕು ತಾಯಿ, ನಾನು ಬ್ಯಾಗ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಅವರೇ ಮನೆಗೆ ಬಂದು ನೋಡಬೇಕು.
ಹೇಳು, ಇಲ್ಲೇ ಕಲಕ್ಷ್ಮಿ ಕಾಲು.
ನಾಲ್ಕು.
ಊಟ ಆಯ್ತಾ ತಾಯಿಯ? ಊಟ ಮಾಡ್ದ?
ಮಗ ಹೆಂಗವನ ಲಕ್ಷ್ಮಕ್ಕ?
ಮೊಮ್ಮಗ ಅನ್ನು.
ಮೊಮ್ಮಗ ಈಗ ಇಳ್ಕಂಡೆ, ಬತ್ತೀನಿ ಇರು, ಬತ್ತೀನಿ, ಇರ್ತೀರಾ ಮನೇಲಿ? ಆಯ್ತು. ಹಾಂ ಹ್ಞೂ ತಂದಿದ್ದೀನಿ ಲಕ್ಷ್ಮಕ್ಕ. ಯಾರೋ ಹಿಂಗೆ ಕೇಳಿದ್ರು ಅವ್ರಿಗೂ ಎಲ್ಲ ತಂದಿದ್ದೀನಿ, ನೀ ಹಂಗೆ ಎಕ್ಸ್ಟ್ರಾನು ತಂದಿದ್ದೀನಿ. ಏನು ಅಡುಗೆ? ಆಮೇಲೆ ಮನೇಲಿ ಮೊಲದ ಮಾಂಸ ಅಂತೆ, ಮೊಲದ ಮಾಂಸ.
ತಿನ್ನೋದು ತಿನ್ನಲ್ಲ ನೀವು.
ಏನಾಗಲ್ಲ, ಚೂರು ಚೂರು ಅಲ್ಲ ನಾ ಇವು
ಮಲನ ಒಂದು ಎರಡು ಕಿತ್ತಾಡ್ಬೋದು ಹೊಟ್ಟೆಗೆ.
ಡಿಂಗ್ ಡಿಂಗಾರ ಡಿಂಗ.
ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು.
ಬಾರ ಹಾಕ್ಸ್ಕೊಂಬಂದಿಲ್ವಾ? ಚೆನ್ನಾಯ್ತಾ? ಓಹೋ ಹೋ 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 ಹೋ. ಅದು ಹಂಗೆ ತಿರುಗ್ತದ ಅದು ಕತ್ತು.
ತುಳಿ ಜೋರಾಗಿ ಅಳ್ಳಾಡ್ತೈತ್ ಗೊತ್ತು. ನಿಂದಲ್ಲ ಬಾತ್ಕೊಳಿದು.
ಎಲ್ಲ ಮಕ್ಕಳಿಗೂ ಕೊಟ್ಟಿದ್ರ ಪ್ರೈಸು?
ಇವಳು ಒಬ್ಳಿಗೆ.
ಹೌದಾ?
ಹ್ಞೂ,
ದಪ್ಪ ದಪ್ಪ ಬ್ಲೌಸು.
ಪೇರೆಂಟ್ಸ್ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಫೋಟೋ ಮೊನ್ನೆ ಡಿಲೀಟ್ ಮಾಡಿದೆ, ಎಲ್ಲ ಇದ್ದು.
ಸರ್ಟಿಫಿಕೇಟ್ ಕೊಟ್ಟಾರ? ಇದು ಅಷ್ಟೇನಾ?
ಇದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಸೆಕೆಂಡ್ ಅಷ್ಟೇ. ಸೆಕೆಂಡ್ ಇಯರ್ ಅವ್ರಿಗೆ ಗೊಂಬೆ ಕೊಟ್ರಂತೆ, ಫಸ್ಟ್ ಇಯರ್ ಅವ್ರಿಗೆ.
ಅಂದರೆ ಪಾರ್ಟಿಸಿಪೇಟ್ ಮಾಡಿರ್ತಾರಲ್ಲ, ಅವು ಕಷ್ಟಪಟ್ಟಿರ್ತಾರಲ್ವ ಅಂಥವಕ್ಕೆ.
ಇವ್ರು ಫಸ್ಟಾ?
ಹ್ಞೂ, ತಿನ್ಬಾರೋ ಪೇಪರ ಪೇಪರ್ ಪೇಪರ್ ಮಾಡಿರೋದು ನಾವು. ನಾಚಿಕೆ ಮಾಡ್ಕೊ, ನಾಚಿಕೆ ಪಡ್ಕೊಂತ
ಹೇಳಿ.
ಹ್ಞೂ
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 ಬ್ಲೌಸ್ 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 ಇದೆ, ಇದರಲ್ಲೇ ಹೊಲ್ಸ್ಕೊಂಬೇಕು ಹೇಳಿದ್ದೀನಿ. ಏನಣ್ಣ ಅದು ಇದು ಮ್ಯಾಚಿಂಗ್ ಮಾಡ್ಕೊಂಡು ಕಕ್ರಾಪಿ ಬೇಡ.
ಇದು ಸೇಮ್ ಅಂಥದ್ದೇ ಬ್ಲೌಸ್ ಅದೇ.
ಇಲ್ಲ ಅಂದರೆ ಹೂವು ಕೆಳಗಡೆಗೆ ಬರ್ಬೇಕು, ಚೆನ್ನಾಗಿರ್ತದೆ.
ಅದ
ಬುಟ್ಟ ಕೆಳಗೆ ಬರಬೇಕು.
ಇದನ್ನ ಹಾಕೋ.
ಹ್ಞೂ
ಬುಟ್ಟ ಮ್ಯಾ ಕೆಳಗೆ ಬರ್ತದೋ.
ಒಟ್ನಲ್ಲಿ ನಾವು ಪಾಲ್ಸಿ ಹತ್ತಾಕ್ಸ್ತೀವ ಅತ್ಲೆ.
ಅಂದರೆ ಬೇಡ, ಬುಟ್ಟ ಕೆಳಗೆ ಪ್ಲೈನ್ ಮ್ಯಾಕ್ ಹೋಗ್ತದೆ, ಚೆನ್ನಾಗಿರ್ತದೆ.
ಬ್ಲೌಸ್ ಯಾವ ಕಲರ್ ಬಂದದೆ?
ಬ್ಲೌಸು ಇದ್ರದ್ದು ಬಂದಿರ್ತದೆ,
ಅದೇ ಇದು ಬಿಡ್ಲಿ ಬಿಡತ್ತೆ.
ಇದು ಸ್ಕೈ ಬ್ಲೂ ಕಲರ್ ಬಂದಿತ್ತು.
ವರ್ಷ ಇದು ಅರ್ಧ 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 ತಗೊಂಡದ್ ನಂದು ಅರ್ಧ ಅರ್ಧ ಅರ್ಧ.
ಹ್ಞೂ ಸ್ಕೈ ಬ್ಲೂನೇ.
ಚೆನ್ನಾಗಿರ್ತದಲ್ಲ ಲಕ್ಷ್ಮಕ್ಕ.
ಅದು ನಿ ಅದು ನಿನಗೆ.
ನಾನು
ಶನಿವಾರ ಮರಿ ಮಾಡ್ಬೋದು.
ಬಿಡು, ಹಂಗೆ ತಂಗಿ ಕೊಡು. ಹುಷಾರು ಹುಷಾರು ಹುಷಾರು, ಹಂಗೆ ಇಲ್ಲ ಹಂಗೆ. ಹ್ಞೂ ಹ್ಞೂ
ಬಟ್ಟೆ ಎಲ್ಲ ತುಳ ತುಳ್ಕೊಂಬಿಟ್ಟಿತ್ತು.
ಹಿಂಗೆ ಯಾರ್ದಿದೆ ಇದು? ಚೆನ್ನಾಗಿ ಒಂದು ಕಡೆ ಮನವಿ ಮಗ ಎಂತ ಚೆನ್ನಾಗಿ ಮೂಗು ನೋಡಿ ಎಂತ ಚೆನ್ನಾಗದೆ. ತುಟಿಗೆ ಒತ್ತುತ್ತಾ ಇರು. ಕುಡಿತಾನೆ ನಾನು ಚೆನ್ನಾಗಿ, ನೀನು ಚೆನ್ನಾಗಿ ತಿನ್ನು ಆಯಿತಾ?
ಹ್ಞೂ, ಕುಡಿತಾನೆ.
ಇಟ್ಕೊಳ್ಳಿ, ಕಾಸು ಕೊಡ್ತಿದ್ದೀನಿ. ಏ ಅಮ್ಮನ ಇದ್ದ ಹೇಳು.
ಇಲ್ಲ, ಆ ಇನ್ನ ಈ ದಪ್ಪ ಇದ್ದ ಇದ್ದಂಗೆ
ಹಿಂದಕ್ಕೆ ಹಂಗೆ ಅಂತ ಅಪ್ಪ ದೇವ್ರ ಮಗಿಗೆ ಒಳ್ಳೇದಾಗ್ಲಿ ಅಂತ ಇಟ್ಟು.
ಅಲ್ಲೊಂದೈತು ಕಾಯಿ.
ಹ್ಞೂ ಅಲ್ಲೊಂದೈತೆ, ಅಲ್ಲಿ ನೋಡು ಕಡ್ಡಿ ಐತೆ ನೋಡು, ಎರಡು ಮೂರಿ ಬಲ್ಮೂರಿ ಇಲ್ಲೊಂದೈತೆ ನೋಡು.
ಏಯ್, ಹಂಗೆಲ್ಲ ತೂಗ್ಬಾರ್ದು ನೋಡ್ ನಬಿ, ಇದು ಯಾವುದು ಒದಿಸ್ಬಿಡ್ರಮ್ಮ ದಯವಿಟ್ಟು.
ಸರಿ, ನಂಗೂ ಗೊತ್ತಿರಲಿಲ್ಲ ಈಗ ಹೇಳಿದ್ದೆ.
ಕಾಟನ್ ರಗ್ ಉದುರ್ಸು. ಉದುರ್ಸ್ಬಾರ್ದು. ನೀನೇ ಮಕ್ಕದ ಮೇಲೆ ಎಸ್ಕೊ ಒಂದ್ಸರಿ.
ನೋಡಿದ್ರೆ ಹಳ್ಳಿ ವಾತಾವರಣನೇ ಒಂದು ಚಂದ ಅಲ್ವಾ? ಏನೋ ಒಂಥರ ರಿಫ್ರೆಶ್ ಮೂಡ್ ಬಂದ್ಬಿಡುತ್ತೆ, ಒಂಥರ ಸಖತ್ತಾಗಿರುತ್ತೆ, ಮೈಂಡೆಲ್ಲ ರಿಫ್ರೆಶ್ ಆಗೋಗ್ಬಿಡುತ್ತೈತೆ. ಹಿಂಗೆ ಹಳ್ಳಿ ವಾತಾವರಣ ಎಲ್ಲ, ಕೋಳಿ ಕೂಗೋದೆಲ್ಲ, ಮತ್ತು ನಮ್ಮ ರಿಲೇಷನ್ನು, ನಮ್ಮ ಸಂಬಂಧಿಕರು ಎಲ್ಲ ಮುಖ ನೋಡಿ ಮಾತಾಡ್ಸಿದ್ರೆ ಏನೋ ಒಂಥರ ಖುಷಿನೇ. ಇನ್ನು ಅಲ್ಲಿಂದ ನಾವು ಊಟ ಎಲ್ಲ ಮಾಡಿಕೊಂಡು ನನ್ನ ಫೇವ್ರೇಟ್ ಡಿಶ್ ಏನು ಅಡುಗೆ ಮಾಡಿಸ್ಕೊಂಡು ತಿಂದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ನಾವು ಚೌಟ್ರಿಗೆ ಹೋಗಬೇಕು ಅಂತ ಹೊರಟ್ಬಿಟ್ಟು ಬಂದ್ವಿ. ಲೈಪನ್ನು ಮತ್ತು ನಾನು ನನ್ನ ಹಸ್ಬೆಂಡು. ಸೀರೆಗಳೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದೆ. ಇನ್ನೂ ಎಕ್ಸ್ಟ್ರಾ ಯಾರಾದ್ರು ತೊಗೊಳ್ಳೋರಿದ್ದರೆ ಬಂದು ಕೇಳಿದ್ರೆ ಅವ್ರಿಗೆ ಕೊಡಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಅದು ಗೋಲ್ಡ್ ಕಲರ್ ಸ್ಯಾರಿ ಓಪನ್ ಮಾಡಿ ತೋರಿಸಿದ್ನಲ್ಲ, ಅದಂತೂ ಇವಾಗ ತುಂಬ ಟ್ರೆಂಡ್ ಆಗೋಗಿದೆ. ಅದು ನಮ್ಮ ಅಮ್ಮಂಗೆ ಬೇಕು ಅಂತ ಹೇಳ್ತು. ಸೊ ಹಂಗಾಗಿ ನಮ್ಮ ಅಮ್ಮಂಗೆ ಕೊಟ್ಟೆ. ಅದು ವರ್ಷಿತ ಒಂದು ತೊಗೊಂತು. ಇನ್ನು ವರಮಹಾಲಕ್ಷ್ಮ ನಮ್ಮ ವರಲಕ್ಷ್ಮಕ್ಕ ಅಂತ ಇದೆ, ಅವರೊಬ್ಬರು ತೊಗೊಂಡ್ರು. ಎಲ್ಲನೂ ಒಬ್ಬೊಬ್ರು ಒಬ್ಬೊಬ್ಬರು ತೊಗೊಂಡ್ರು. ಗೋಲ್ಡ್ ಸ್ಯಾರೀಲಿ ನಮ್ಮಮ್ಮ ಹೆಂಗೆ ಗೊತ್ತಾ, ಈ ಸೀರೆ ತೊಗೊಂಬಿಟ್ರೆ ಬ್ಲೌಸ್ ಮ್ಯಾಚಿಂಗ್ ಅದ್ರದ್ದು ಸ್ಯಾರಿ ಬ್ಲೌಸ್ ಹೊಲ್ಸ್ಕೊಳೋದಿಲ್ಲ, ಯಾವುದಕ್ಕೋ ಒಂದು ಜೈ ಅಂತ ಇರೋದೆ. ನಾನು ಅದೇ ಬೈತಿರ್ತೀನಿ, ನೀನು ಯಾವ್ದು ಹೊಲ್ಸ್ಕೊಂಬೇಡ, ಇದೇ ಬ್ಲೌಸೇ ಹೊಲ್ಸ್ಕೊಂಬ ಹೊಲ್ಸ್ಕೊಬೇಕು ಅಂತ ಹಠ ಮಾಡಿ ರೇಗಿ ಹೇಳ್ತಾಯಿದ್ದೆ. ಬೇಡವೇ ಬೇಡ, ನೀನು ಬೇರೆ ಬೇರೆ ಬ್ಲೌಸೆಲ್ಲ ಹೊಲ್ಸ್ಕೊಂಬೇಡ ಅಷ್ಟೇ ಅಂತ ಹೇಳ್ಬಿಟ್ಟು. ಇನ್ನು ನಾವು ಚೌಟ್ರಿಗೂ ಕೂಡ ರೀಚ್ ಆದ್ವಿ. ಹುಡುಗಿ ಕಡೆಯವ್ರು ಇನ್ನೂ ಬಂದೇ ಇರಲಿಲ್ಲ ಗೊತ್ತಾ. ನಾನು ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳ್ದವಳು, ನಾನೇ ನಾಲ್ಕೂವರೆಗೆ ಬಂದೆ. ಆದರೆ ಅವರು ಐದೂವರೆಗೇನೋ ಬಂದರು. ಟೈಮಿಂಗ್ಸು ನಾನು <laughs> ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ರೀ. ಊರ ಮಗ್ಲಲ್ಲೇ ಚೌಟ್ರಿ ಇರೋದು. ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಬರೋದು ಲೇಟ್ ಮಾಡಿಬಿಟ್ರು. ಅದೇ ಬಳೆ ಶಾಸ್ತ್ರ ಎಲ್ಲ ಮಾಡ್ತಿದ್ರಂತೆ ಅವ್ರ ಕಡೆ. ಕಪ್ಪು ಬಳೆ ಅವತ್ತೇ ತೋರಿಸ್ಬಿಟ್ಟಿದ್ದಾರೆ, ಶಾಸ್ತ್ರದ ದಿನವೇ ಮನೆಯಲ್ಲೇ ತೋರಿಸಿ ಕರ್ಕೊಂಬಂದಿದ್ರು. ಹಂಗಾಗಿ ಶಾಸ್ತ್ರ ಎಲ್ಲ ಮಾಡುವಾಗ ಸ್ವಲ್ಪ ಲೇಟ್ ಆಗಿದೆ. ಹಂಗೂ ಫೋನ್ ಮಾಡ್ತಾಯಿದ್ದೆ, ಅವರು ಹತ್ತು ನಿಮಿಷ, ಹದಿನೈದು ನಿಮಿಷ, ಐದು ನಿಮಿಷ ಅಂತ ಹೇಳ್ತಾಯಿದ್ರು. ಕೊನೆಗೆ ಆಮೇಲೆ ಬಂದರು. ಇದು ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು, ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಬಟ್ ಕೆಲವ್ರಿಗೆ ಗೊತ್ತಾಗ್ಬೋದು, ವಿಡಿಯೋ ನೋಡುವಾಗ ಮದುವೆ ಗಂಡು ಯಾರು ಅಂತ ಗೊತ್ತಾಗುತ್ತೆ, ನೋಡಿರೋರಿಗೆ ಗೊತ್ತಾಗಿರುತ್ತೆ. ಯಲ್ಲರಾಂಪುರ ಮಠದಲ್ಲಿ ಸ್ವಾಮೀಜಿಯವ್ರ ಕಾರ್ ಡ್ರೈವರ್ ಇದ್ದಾರಲ್ಲ ವೇಣು ಅಂತ, ಆ ಹುಡುಗಂದೇ ಮದುವೆ ಇದು. ಸೊ ಅವರು ಹೇಳಿದರು, ಇಲ್ಲಿ ಹುಡುಗ ಮತ್ತು ಹುಡುಗಿಗೆ ಇಬ್ರಿಗೂ ಮೇಕಪ್ಗೆ ಅಂತ ನನಗೆ ಒಪ್ಸಿದ್ದಿದ್ದು. ಹಾಗಾಗಿ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದೆ ನಾನು, ಆಯಿತು ಮಾಡ್ಕೊಡ್ತೀನಿ ಅಂತ.
ಕೊಡು ನೀನು ಕೊಡು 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 ಬ್ಯಾಗಿ ಎಲ್ಲ ನೋಡ್ತೀಯಾ?
ನೋಡಿ, ಹುಡುಗಿ ಕಡೆಯವ್ರು ಬಂದರು, ಐದೂವರೆ ಆಗಿದೆ, ಐದು ಮೂವತ್ತೈದು. ಸೊ ಬಂದಮೇಲೆ ಹಂಗೆ ಮುಖ ತೊಳೆಯೋದು, ಫೇಸ್ ವಾಶ್ ಮಾಡೋದು, ಅದು ಕೂಡ್ಸಿಟ್ಕೊಳ್ಳೋದು, ಇದನ್ನು ತೆಗ್ದಿಟ್ಕೊಳ್ಳೋದು ಇದೇ ಆಯಿತು. ಅಲ್ಲೇ ಅರ್ಧ ಮುಕ್ಕಾಲು ಗಂಟೆ ಕಳೆದೇ ಹೋಯಿತು. ಇನ್ನು ಅವ್ರು ಕೂಡ ಫೇಶಿಯಲ್ ಎಲ್ಲ ಮಾಡಿಸಿದ್ರಂತೆ, ಅದು ಯಾಕೋ ಗೊತ್ತಿಲ್ಲ ಅವ್ರಿಗೆ ಏನೋ ಏನು <laughs> ಕೆಲಸ ಮಾಡಿಲ್ಲ ಅದು ಫೇಸ್ ಮೇಲೆ, ಟ್ಯಾನೆಲ್ಲ ಹಂಗೆ ಇತ್ತು. ಹಂಗಾಗಿ ನಾನು ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡೆ ಅಕ್ಕಿ ಹಿಟ್ಟು ತರಿಸ್ಕೊಂಡು. ಅಕ್ಕಿ ಹಿಟ್ಟು ಮಾತ್ರ ನಿಜವಾಗ್ಲೂ ಯಾವ ಕ್ರೀಮು ಕೆಲಸ ಮಾಡಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಕ್ಕಿ ಹಿಟ್ಟು. ಹಾಲಲ್ಲೋ ಅಥವಾ ಮೊಸರಲ್ಲೋ ರೋಸ್ ವಾಟರಲ್ಲೋ ಅಥವಾ ನೀರಿನಲ್ಲೋ ಹಾಕಿ ಕಲಸಿ ನೀವು ಫೇಸ್ ವಾಶು ಅಂದರೆ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಎಫೆಕ್ಟಿವು ಫೇಸ್ಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲೆ ಎಲ್ಲ ಇದ್ದರೂ ಎಲ್ಲ ನೀಟಾಗಿ ಎಲ್ಲ ಟ್ಯಾನ್ ಎಲ್ಲ ಫುಲ್ ಕಿತ್ಕೊಂಡು ಹೊರ್ಟೋಗ್ಬಿಡುತ್ತೆ. ಇನ್ನು ಫಸ್ಟು ನಾನು ಮೇಕಪ್ ಮಾಡಿಕೊಂಡೆ, ಫಸ್ಟ್ ಸ್ಯಾರಿ ಹಾಕಿ ಮೇಕಪ್ ಎಲ್ಲ ಮಾಡಿಕೊಂಡೆ, ಹೇರ್ ಸ್ಟೈಲ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹಳ್ಳಿ ಕಡೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ರಿಸೆಪ್ಷನ್ ಸ್ಟಾರ್ಟ್ ಮಾಡಿದ್ರು. ಬಟ್ ಏನು ಲಗ್ನ ಪತ್ರಿಕೆಯಲ್ಲೆಲ್ಲ ಏಳು ಗಂಟೆಗೆ ಅಂತ ಹಾಕಿದ್ರು, ಆದ್ರೂ ಏಳು ಗಂಟೆಗೇನು ಸ್ಟಾರ್ಟ್ ಮಾಡಲ್ಲ, ಎಂಟು ಎಂಟು ಕಾಲೇ ಆಯಿತು. ಬಟ್ ಆದ್ರೂ ನಮ್ಮ ಕೆಲಸ ನಾವು ಫಾಸ್ಟಾಗಿ ಮಾಡಲೇಬೇಕಲ್ವ, ಬೇಗ ಮಾಡಿಕೊಡ್ಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೆ. ಅವರು ಕೂಡ ಸಪೋರ್ಟ್ ಮಾಡಿದ್ರು, ಮದುವೆ ಹುಡುಗಿ ಕೂಡ. ಯಾಕೆಂದರೆ ಅವ್ರು ಕೆಲವರು ಅಷ್ಟಾಗಿ ನಮಗೂ ಸಪೋರ್ಟಿವ್ ಆಗಿರಲ್ಲ, ಸಪೋರ್ಟಿವ್ ಆಗಿರೋರು ಸಿಗೋದು ತುಂಬಾ ಕಷ್ಟ. ಪಾಪ ಅದು ಸುಮ್ಮನೆ ಕೂತ್ಕೊಂಡಿತ್ತು, ಪೇಷನ್ಸಿಂದ ಕೂತ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಅವ್ರ ಹೆಸರು ರಮ್ಯಾ, ನನ್ನ ಹೆಸ್ರೇ ಅವ್ರ ಹೆಸ್ರುನೂ. ಸೊ ಅವರು ಪೇಷನ್ಸಿಂದ ಚೆನ್ನಾಗಿ ಕೂತ್ಕೊಂಡ್ರು, ನನಗೂ ಮೇಕಪ್ ಮಾಡ್ಲಿಕ್ಕೆ ಖುಷಿ ಆಯಿತು. ಇನ್ನು ಲಾಸ್ಟು ಹೇರ್ ಸ್ಟೈಲು ಎಲ್ಲ ಮುಗೀತು. ಸ್ಯಾರಿದೆಲ್ಲ <clears throat> ಏನು ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ಸ್ಪ್ರೇ ಮಾತ್ರ ಬಾಕಿ ಇತ್ತು, ಅದೆಲ್ಲ ಮುಗಿಸಿ ಲಾಸ್ಟ್ ಒಂದು ವಿಡಿಯೋ ಮಾಡ್ಕೊತೀನಿ ರಮ್ಮ, ಆಮೇಲೆ ಹೋದರೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಇನ್ನು ಬೇಗ ಹೋಗು, ಫೋಟೋಸ್ ಎಲ್ಲ ತೆಗೆಸ್ಕೊ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ. ಆಮೇಲೆ ಅವರು ಸಿಂಗಲ್ ಫೋಟೋಸ್ ಎಲ್ಲ ತೆಗ್ಸ್ಕೊಬೇಕಲ್ವ, ಸೊ ಹಂಗಾಗಿ ನೋಡಿ ಮೇಕಪ್ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಮಾಡಿ, ಚೆನ್ನಾಗಿದ್ದರೆ ಚೆನ್ನಾಗಿಲ್ಲದೆ ಇದ್ದರೂ ಪರವಾಗಿಲ್ಲ ಕಮೆಂಟ್ ಮಾಡಿ. ಯಾಕೆಂದರೆ ನೋಡೋರ ಕಣ್ಣಿಗೆ ಹೆಂಗಿರುತ್ತೆ ಅಲ್ವ, ಕೆಲವ್ರಿಗೆ ಚೆನ್ನಾಗಿ ಕಾಣಿಸ್ಬೋದು, ಕೆಲವ್ರಿಗೆ ಚೆನ್ನಾಗಿ ಕಾಣದೇನೂ ಇರ್ಬೋದು. ಸೊ ನೋಡಿ ನಮ್ಮ ಎಫರ್ಟ್ ನಾವು ಹಾಕಿ ಚೆನ್ನಾಗೇ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ನನ್ನ ಫೋನ್ ನಂಬರ್ ಬರ್ತಾಯಿದೆ, ನೀವು ಏನಾದರೂ ಈ ಥರ ಮದುವೆ ಫಂಕ್ಷನ್ಸ್ಗೆ ಮೇಕಪ್ ಮಾಡಿಸ್ಕೊಬೇಕು ಅನ್ನೋದಿದ್ದರೆ ಆರಾಮಾಗಿ ಈ ನಂಬರ್ ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಬೋದು.
ಅಮ್ಮ, ನೀನ್ ತಗೊಂಡು ಆ ಕಡೆ ರೂಮ್ ಹೋಗು.
ಹಂಗೆ ಇರಲಿ, ಹಂಗೆ ಇರಲಿ, ಸ್ಮೈಲ್ ಸ್ಮೈಲ್ ಸ್ಮೈಲ್, ಹಿಂಗೆ ಮಾಡ್ಕೊತು ಈ ಕಡೆಗೆ.
ಪಕ್ಕದ ರೂಮ್ಗೆ ಹೋಗಿ ನೋಡು. ಇಲ್ಲಿ.
ಹಾಂ ಸ್ಮೈಲ್, ಏಯ್ ಒಂಚೂರು ಸ್ಮೈಲ್, ಕಣ್ಮುಚ್ಚಿ ಕಣ್ಮುಚ್ಚಿ, ಫುಲ್ ಮುಚ್ಚಿ, ನಿದ್ದೆ ಮಾಡ್ತಾರ ಮುಚ್ಚಿ, ನಿದ್ದೆ ಮಾಡ್ತಾರ ಮುಚ್ಚಿ, ಹಂಗೆ ಇರಲಿ. ಹಾಂ ಇನ್ನು ನೆಕ್ಸ್ಟು ಗ್ರೂಮ್ ಕೂಡ ಬಂದರು, ಅವ್ರಿಗೂ ಕೂಡ ಮೇಕಪ್ ಮಾಡಬೇಕು ಅಂತ. ಅಲ್ಲಿ ಪಕ್ಕದಲ್ಲಿ ಬಂದಿರೋರೇ ಅರ್ಧ ಜಾಸ್ತಿ ಹಿಂಸೆ ಮಾಡ್ತಿದ್ದಾರೆ, ಬೇಗ ಕಳಿಸ್ಬೇಕು ಬೇಗ ಕಳಿಸ್ಬೇಕು, ಸುಮ್ಮನೆ ಹಿಂಗೆ ಅವ್ರು ಹೇಳೋದು ನೋಡಿ ಸುಮ್ಮನೆ ಹಿಂಗೆ ಬೊಟ್ಟಿಟ್ಬಿಟ್ಟು ಕಳಿಸ್ಬಿಡ್ತಾರೇನೋ, ಈ ಚಿಕ್ಕ ಮಕ್ಕಳಿಗೆ ಒಂದು ಕಪ್ಪು ಇಟ್ಬಿಟ್ಟು ಕಳಿಸ್ತಾರಲ್ಲ ಆ ಥರ ಇಡೋ ಥರನೇನೋ ಮೇಕಪ್ಪು ಅಂತ ಅವ್ರು ಅಂದ್ಕೊಂಬಿಟ್ಟಿದ್ರು. ಇಲ್ಲ ಸರ್, ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಒಂದು ಐದು ನಿಮಿಷನಾದರೂ ಟೈಮ್ ಕೊಡಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಹೇಳಿದೆ. ಆಮೇಲೆ ನಮ್ಮ ಮನೆಯವರು ಕೂಡ ಅವ್ರು ಹೇಳಿದ್ರು, ಗಾಬರಿ ಮಾಡಬೇಡಿ, ಒಂದು ಐದು ನಿಮಿಷ ಇರಿ, ಬೇಗ ಆಗುತ್ತೆ, ಗ್ರೂಮ್ ಮೇಕಪ್ ಅಲ್ವಾ ಬೇಗ ಆಗುತ್ತೆ, ಹುಡುಗಿ ಮೇಕಪ್ಗಿಂತ ಏನು ಇದೇನು ಟೈಮ್ ಹಿಡಿಯಲ್ಲ, ಸ್ವಲ್ಪ ಬೇಗ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹೇಳಿದೆ. ಇನ್ನು ಎಲ್ಲ ಆಯಿತು, ಅವ್ರಿಗೂ ಕೂಡ ಮೇಕಪ್ ಎಲ್ಲ ಮುಗಿಸಿ ಅವರು ಕೂಡ ಹೊರಟರು. ಇದಾದಮೇಲೆ ಹುಡು ಇದು ಹುಡುಗವ್ರ ಅಕ್ಕ, ವೇಣು ಅವರ ಅಕ್ಕ ಇವರು. ಇವರು ಏನು ಹೇಳಿರಲಿಲ್ಲ, ನನಗೆ ಒಪ್ಸಿರಲಿಲ್ಲ ಮಾಡಿಕೊಡಿ ಅಂತ. ಸೊ ಇವರು ಎಲ್ಲ ಮಾಡಿಸ್ಕೊತಾರೆ ಅಂದಿದ್ರೆ ನಾನು ಇನ್ನೊಬ್ರನ್ನ ನನ್ನ ಜೊತೇಲಿ ಹೆಲ್ಪಿಗೆ ಕರ್ಕೊಂಬರ್ತಾಯಿದ್ದೆ.
ಸೊ ಇವರು ಆಮೇಲೆ ಬಂದರು, ಪರವಾಗಿಲ್ಲ ನಿಧಾನಕ್ಕೆ ಮಾಡಿಕೊಡಿ, ನಾವು ಸ್ವಲ್ಪ ಬರೋದು ಲೇಟಾಯಿತು, ಶಾಸ್ತ್ರ ಎಲ್ಲ ಮಾಡುವಾಗ ಲೇಟಾಗೋಯಿತು, ಹಂಗಾಗಿ ಲೇಟಾಗೋಯಿತು, ಪರವಾಗಿಲ್ಲ ಅಂತ ಅವರೇ ಹೇಳ್ಬಿಟ್ರು. ನನ್ನ ನಿಧಾನಕ್ಕೆ ಆಚೆ ಕಳಿಸಿ ಪರವಾಗಿಲ್ಲ ಅಂತೇಳಿ. ಇವ್ರು ಹೋಗೋಷ್ಟೊತ್ತಿಗೆ ಹಂಗೂ ಒಂಬತ್ತುವರೆ ಆಚೆ ಆಚೆ ಹೋಗೋಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಅವರಮ್ಮ ಎಲ್ಲ ಬಂದು ಕೇಳ್ತಾಯಿದ್ರು ಬಾ ಬೇಗ ಅಂತ. ಆಮೇಲೆ ನಾನು ಹೇಳ್ದೆ ಅವ್ರು ಬಂದಿದ್ದೆ ಲೇಟು, ಆಮೇಲೆ ಹೇರ್ ಸ್ಟೈಲೆಲ್ಲ ಮಾಮೂಲಿ ಟೈಮ್ ಹಿಡ್ದೇ ಹಿಡಿಯುತ್ತಲ್ವ, ಹಂಗೂ ಇದ್ದಿದ್ರಲ್ಲಿ ಫಾಸ್ಟಾಗಿ ಮಾಡಿ ಕಳಿಸ್ದೆ ನಾನು ಆಚೆಗೆ. ಅವ್ರ ಮಗಳು ಕೂಡ ಅವರು ಕೂಡ ಮೇಕಪ್ ಮಾಡಿಸ್ಕೊಂಡ್ರು, ಪುಟಾಣಿ ಮಗಳು. ಕೆಲವೊಂದೊಂದು ಸರಿ ಹಿಂಗಾಗುತ್ತೆ ಮೇಕಪ್ಗೆ ಹೋದಾಗ, ನಾವೊಂದಿಬ್ಬರಿಗೆ ಮೇಕಪ್ಗೆ ಅಂತ ಹೋಗ್ತೀವಿ, ಅಲ್ಲೊಂದು ನಾಲ್ಕೈದು ಜನನೂ ಮಾಡಿಸ್ಕೊತಾರೆ. ಎಕ್ಸ್ಪೀರಿಯೆನ್ಸ್ ಆಗಿದೆ, ನಾವು ಪಟ ಪಟ ಅಂತ ಕೈಯೆಲ್ಲ ಆಡಿಸ್ತೀವಿ. <laughs> ಕೆಲವ್ರು ಲೇಟ್ ಆದರೂ ಪರವಾಗಿಲ್ಲ, ನಂಗೆ ಲೇಟಾಗೆ ಕಳಿಸಿ, ನನ್ನ ಮೇಯ್ನ್ ಮೇಕಪ್ಪು ಮತ್ತು ನಾನು ಫೋಟೋ ಶೂಟ್ ಮಾಡಿಸ್ಕೊಬೇಕು, ಅದು ಮೇಯ್ನ್ ಇಂಪಾರ್ಟೆಂಟು. ಪರವಾಗಿಲ್ಲ ಜನ ಹೋದರೂ ಪರವಾಗಿಲ್ಲ, ನನಗೆ ಇದನ್ನು ಮಾಡಿ ಮೇಕಪ್ ಚೆನ್ನಾಗಿ ಮಾಡಿಕೊಡಿ, ಟೈಮ್ ಕೊಟ್ಟು ನಂಗೆ ಚೆನ್ನಾಗೇ ಮಾಡಿಕೊಡಿ ಅಂತ ಕೆಲವ್ರು ಈ ಥರನೂ ಕೇಳ್ತಾರೆ. ಇನ್ನು ಎಲ್ಲ ಫುಲ್ ಅಂದ್ಬಿಟ್ಟಿದ್ವಿ, ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಕಿಟ್ನೆಲ್ಲ ಒಂದು <laughs> ನೀಟಾಗಿ ಒಂದು ಅದಕ್ಕೆ ತಂದ್ಕೊಂಡೆಲ್ಲ ಜೋಡಿಸಿಟ್ಕೊಂಡು. ಇದು ಮಾರನೇ ದಿನ ನಾನು ರಾತ್ರಿ ರಿಸೆಪ್ಷನ್ ಅಟೆಂಡ್ ಮಾಡೋಕ್ಕಾಗಲೇ ಇಲ್ಲ, ಸಿಕ್ಕಾಪಟ್ಟೆ ಜನ. ನಾವು ರಾತ್ರಿ ಊಟ ತಿಂದಾಗಲೇ ಹನ್ನೊಂದು ಮುಕ್ಕಾಲು ಊಟ ತಿಂದಾಗ, ಇನ್ನು ಇವ್ರಿಗೂ ಬೆಳಗ್ಗೆ ಹೇಳ್ಬಿಟ್ಟಿದ್ದೆ, ಬೆಳಗ್ಗೆನೇ ಬಂದುಬಿಡಿ, ಹುಡುಗಿ ಬರೋದಕ್ಕೂ ಮೊದಲು ನೀವೇ ಫಸ್ಟ್ ಬಂದುಬಿಡಿ, ನೀವು ನಿಮ್ಮ ಮಗಳು, ನಿಮಗೆ ಬೇಗ ಮಾಡಿಕೊಡ್ತೀನಿ ಮೇಕಪ್ನ ಅಂತ ಹೇಳ್ಬಿಟ್ಟು ಅವ್ರು ತುಂಬ ಸಿಂಪಲಾಗಿ ಕೇಳಿದರು. ಸೊ ಹಂಗಾಗಿ ನಾನು ಮಾಡಿಕೊಟ್ಟೆ. ಇದು ಆಮೇಲೆ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಇದು ಅವ್ರ ಮಗಳಿದ್ದು, ಅದು ಮೇಕಪ್ ಮಾಡಿಸ್ಕೊಂಡು ಪಾಪ ರಾತ್ರಿ ಎಲ್ಲ ನೀಟಾಗಿ ನಿದ್ದೆ ಮಾಡಿರಲ್ಲ, ಅಲ್ಲೇ ಮಲ್ಕೊಂಬಿಟ್ಟಿತ್ತು, ಹೇರ್ ಸ್ಟೈಲು ಮಾಡಿಸ್ಕೊಂಡಿರಲಿಲ್ಲ. ಬಿಡಿ ಹೋಗ್ಲಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ರಮ್ಯಾ ಕೂಡ ಬ್ರೈಟು ರಮ್ಯಾ ಬಂದರು, ಅವ್ರಿಗೆ ಮೇಕಪ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವ್ರು ಹಿಂಗೆ ಮಲ್ಕೊಂಡ್ಲಿ, ಅವ್ರದ್ದಾದಮೇಲೆ ಹೇರ್ ಸ್ಟೈಲ್ ಮಾಡ್ತೀನಿ ಬಿಡಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮಲ್ಗೋಗ್ಬಿಟ್ಟೆ. ಫಸ್ಟು ರಮ್ಯಾಗೆ <laughs> ಸ್ಯಾರಿ ಎಲ್ಲ ಡ್ರಾಪ್ ಮಾಡಿದ್ಮೇಲೆ ವೇಣು ಅವ್ರು ಬಂದರು, ಅವರು ಕೂಡ ಮೇಕಪ್ಗೆ ಹೇಳಿದ್ರಲ್ಲ ಗ್ರೂಮ್ ಮೇಕಪ್, ಸೊ ಅವರಿಗೆ ಬೇಗ ಮೇಕಪ್ ಮಾಡಿ ಕಳಿಸ್ಬಿಡೋಣ, ಯಾಕೆಂದರೆ ಅವ್ರನ್ನ ದೇವಸ್ಥಾನದಲ್ಲಿ ಬಿಡ್ತಾರಲ್ವ ಮದುವೆ ಗಂಡನ್ನ, ಅಲ್ಲಿಂದ ಕರ್ಕೊಂಬರ್ತಾರಲ್ವ, ಹಂಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನ ಮೇಕಪ್ ಮಾಡಿ ಅವ್ರನ್ನ ಕಳಿಸ್ಕೊಟ್ಟೆ ನಾನು. ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ ಮಾತ್ರ, ಬೆಳಗ್ಗೆನೂ ಅಷ್ಟೇ ಮತ್ತು ಸಂಜೆನೂ ಸಾರಿ ಹ್ಞೂ ಸಂಜೆನೂ ಅಷ್ಟೇ ಮತ್ತು ಬೆಳಗ್ಗೆನೂ ಅಷ್ಟೇ, ಎರಡು ಟೈಮೂ ಮೇಕಪ್ ಚೆನ್ನಾಗಿ ಬಂದಿತ್ತು. ಅವರು ಇಷ್ಟಪಟ್ಟರು, ಅಕ್ಕ ಚೆನ್ನಾಗಿದೆ ಅಕ್ಕ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು ಅಕ್ಕ ಅಂತ ಹೇಳ್ತಾಯಿದ್ರು ವೇಣು ಮತ್ತು ರಮ್ಯಾ ಇಬ್ಬರೂ. ಇನ್ನು ರಮ್ಯಾನು ಕೂರಿಸ್ಕೊಂಡು ಮೇಕಪ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೈಮ್ ಆಗುತ್ತೆ ಬಾಪ್ಪ ಅಂತ ಹೇಳ್ಬಿಟ್ಟು ವೇಣುಗೆ ಮೇಕಪ್ ಮಾಡಿ ಆಚೆ ಕಳಿಸಿದ್ಮೇಲೆ ರಮ್ಯಾಗೆ ಮೇಕಪ್ ಸ್ಟಾರ್ಟ್ ಮಾಡಿಕೊಂಡೆ. ಮುಹೂರ್ತ ಒಂಬತ್ತು ಗಂಟೆಗೇನಾಯಿತು. ಸೊ ಅಷ್ಟರೊಳಗೆ ನಾವು ಬೇಗ ಕಳಿಸ್ಬಿಡ್ಬೇಕು. ಒಂಬತ್ತು ಗಂಟೆ ಅಂದರೆ ಒಂಬತ್ತು ಗಂಟೆ ಕಳ್ಸೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಮುಕ್ಕಾಲು ಗಂಟೆ, ಒನ್ ಅವರು, ಅರ್ಧ ಗಂಟೆ ಈ ಥರ ಬೇಗ ಕಳಿಸಿದ್ರೆ ಅವ್ರಿಗೂ ಫೋಟೋಶೂಟ್ ಮಾಡಿಸ್ಕೊಳ್ಲಿಕ್ಕೆಲ್ಲ ಹೆಲ್ಪ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಕೂಡ ಬೆಳಗ್ಗೆ ಹೇಳಿದೆ, ನಿನ್ನೆ ಸ್ಟಾರ್ಟ್ ಮಾಡ್ಕೊಂಡವಾಗಲೇ ಲೇಟ್ ಆಗೋಯಿತು, ನೀವು ಬಂದಿದ್ದು ಲೇಟು, ಸ್ವಲ್ಪ ಬೇಗ ಇವಾಗಲಾದರೂ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ರಾತ್ರಿ ಹೇಳಿದ್ದೆ ನಾನು. ಸರಿ ಆಯಿತು ಅಂದ್ಬಿಟ್ಟು ಅವರು ಬಂದರು ಕೂಡ.
ಇನ್ನು ನಮ್ಮಪ್ಪಿ, ನಮ್ಮ ನನ್ನ ಮಗ ಇಬ್ಬರೂ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಮಗ ಅದು ಇದು ತೆಗೆಯೋದು ಮುಟ್ಟೋದು ಎಲ್ಲ ಮಾಡ್ತಾಯಿದ್ದ. ಪಾಪ ಹಾಳು ಮಾಡೋ ಬುದ್ಧಿ ಮಾತ್ರ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡು ವಿಡಿಯೋ ಮಾಡಿಕೊಡೋದು, ಮತ್ತು ನಾನೇನಾದರೂ ಬ್ರಷ್ ಕೇಳಿದ್ರೆ ಅಲ್ಲೇನಾದರೂ ಈಗ ಒಂದು ವಸ್ತು ಅಲ್ಲಿ ಇಟ್ಟಿರ್ತೀವಿ, ಇನ್ನೊಂದು ವಸ್ತು ಮತ್ತೆ ಇನ್ನೊಂದು ಸರಿ ಮುಟ್ಟೋಷ್ಟ್ರಿಗೆ ಅದು ಎಲ್ಲಿಟ್ಟಿರ್ತಾನೋ ನನಗೆ ಜ್ಞಾಪಕಕ್ಕಿರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ ಒಂದೊಂದು ಸರಿ ಗಾಬರಿನಲ್ಲಿ ಮೇಕಪ್ ಮಾಡುವಾಗ. ನಾವು ಒಬ್ಬೊಬ್ಬರೇ ಇದ್ದಾಗ ನಾವು ಅದು ತಲೆ ಓಡುತ್ತೆ, ಇರು ಯಾರೂ ಇಲ್ಲ ಅಲ್ವ, ಎಲ್ಪ್ ಮಾಡೋರು ಇದ್ದಾಗ ಏ ಇಲ್ಲಪ್ಪಿ ಇಲ್ಲಿ ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಪ್ಪಿ ಪ್ಲೀಸ್ ಹುಡುಕೊಡಪ್ಪಿ ಅಂತಂದರೆ ಪಾಪ ಅವರೆಲ್ಲ ಮಾಡೋರು. ನಾನು ಕೇಳಂಗೆ ಇರ್ತಿರಲಿಲ್ಲ. ನಾನು ನೆಕ್ಸ್ಟ್ ಏನು ತೊಗೊತೀನಿ ಅಷ್ಟ್ರಿಗೆ ಅವರು ಕೈಯಲ್ಲಿ ಹಿಡ್ಕೊಂಡು ಇಟ್ಟಿರೋರು, ನೆಕ್ಸ್ಟ್ ಇದು ಅದು ಅನ್ನೋ ಥರ ಪ್ರಾಡಕ್ಟ್ನ. ಇನ್ನು ನಾವು ಕೂಡ ರೆಡಿಯಾಗಿ ಹೊರಟ್ವಿ. ಹುಡುಗಿನೂ ರೆಡಿ ಮಾಡಿ ಆಚೆ ಬಿಟ್ಬಿಟ್ಟೆ ನಾನು ಹೋಗಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಾವು ಆಚೆಗೆ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ನೋಡಿ ಮಂಟಪ ತುಂಬ ಅಲ್ಲೇ ಜನ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಮುಹೂರ್ತ ನಡೀತಾ ಇತ್ತು. ಇನ್ನು ತಿಂಡಿಗೆ ಇನ್ನೇನು ಹೋಗೋದು, ಒಂದೇ ಸರಿ ಮುಹೂರ್ತ ಮಾಡಿಕೊಂಡು ಊಟ ತಿನ್ಕೊಂಡು ಊರ ಕಡೆಗೆ ಹೊರಟ್ಬಿಡೋಣ, ನಾವು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ರೆಡಿಯಾಗಿ ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಅಂದರೆ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಸ್ವಾಮೀಜಿಯವ್ರು ಬರ್ತಾರೆ. ಸೊ ಅವ್ರ ಜೊತೆ ನಾನು ಏನು ಮುಹೂರ್ತ ಮಾಡಬೇಕು ಇರಮ್ಮ ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಾಮೀಜಿಗಾಗಿ ವೆಯ್ಟ್ ಮಾಡ್ತಾಯಿದ್ರು. ನಾವು ಒಂದು ಕಡೆ ಕೂತ್ಕೊಂಡು ಟಿ ವಿನಲ್ಲೆಲ್ಲ ಬರೋ ಫೋಟೋಸ್ ಎಲ್ಲ ನೋಡ್ತಾಯಿದ್ದೆ. ಯಾಕೆಂದರೆ ರಾತ್ರಿ ನಾನು ರಿಸೆಪ್ಷನ್ ಅಟೆಂಡ್ ಮಾಡಲಿಲ್ಲ. ಏನು ಫೋಟೋಸ್ ಎಲ್ಲ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅವರು ಬಿಡ್ತಾ ಇರ್ತಾರಲ್ಲ ಒಂದೊಂದೇ ಒಂದೊಂದೇ ಫೋಟೋಸು, ನೈಟಿನ ನೈಟ್ದು ರಿಸೆಪ್ಷನ್ ಫೋಟೋಸೆಲ್ಲ ಬಿಡ್ತಿರ್ತಾರಲ್ಲ, ಸೊ ಅದ್ರಲ್ಲಿ ನೋಡ್ತಾಯಿದ್ದೆ ಯಾವ ಥರ ಬಂದಿದೆ, ಈ ಟಿ ವಿಲಿ ಹೆಂಗೆ ಕಾಣುತ್ತೆ, ಆ ಟಿ ವಿಲಿ ಹೆಂಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಚಿಕ್ಕ ಟಿ ವಿಲಿ ಒಂಥರ ಕಂಡ್ರೆ ಇಲ್ಲಿ ಎಲ್ ಇ ಡಿ ವಾಲಲ್ಲಿ ಒಂಥರ ಕಾಣುತ್ತೆ, ಒಂಥರ ಕಲರ್ಫುಲ್ಲಾಗಿ ಕಾಣುತ್ತೆ. ಸೊ ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ತುಂಬ ಇರುತ್ತೆ, ಬಟ್ ಎಲ್ಲ ಒಂದೇ. ಇನ್ನು ಲೇಪನು ಏನೇನೋ ಅದು ಇದು ಅಂತ ಏನೋ ಕೇಳ್ತಿದ್ದ. ಪೆಂಡೆಂಟ್ ಇಟ್ಕೊಂಬಿಟ್ಟು ನಾನು, ಜೈ ಜಗನ್ನಾಥ್ ದೇವ್ರದ್ದು ಪೆಂಡೆಂಟ್ ಬುಕ್ ಮಾಡು, ಪೆಂಡೆಂಟ್ ಬುಕ್ ಮಾಡು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ನಮ್ಮ ಮನೆಯವ್ರು ಕಾಲು ಎಳಿತಿದ್ರು. ಹ್ಞೂ ಮಾಡಬೇಕಾ, ಹ್ಞೂ ಸರಿ ಆಯ್ತು ಮಾಡಲ್ಲ, ಹ್ಞೂ ಮಾಡಬೇಕಾ ಆಯ್ತು ಮಾಡಲ್ಲ ಅನ್ನೋ ಥರ ಸುಮ್ಮ ಸುಮ್ಮನೆ ಏನೇನೋ ಮಾತುಗಳೆಲ್ಲ ಅವ್ನು ಕಾಲು ಎಳಿತಾಯಿದ್ರು. ಇನ್ನು ಸ್ವಾಮೀಜಿಗಳು ಕೂಡ ಬಂದರು, ಅವ್ರ ಜೊತೆ ಎಲ್ಲರೂ ಹೊರಟು ಎಲ್ಲರೂ ಫೋಟೋ ತೆಗ್ಸ್ಕೊಳ್ಳೋಕ್ಕೆ ಮತ್ತು ಆಶೀರ್ವಾದ ಪಡೆಯೋಕ್ಕೆಲ್ಲ ಹೋಗ್ತಾಯಿದ್ರು. ನಮ್ಮ ಹಸ್ಬೆಂಡು ಕೂಡ ಅವರು ಜೊತೇಲಿ ಹೋಗಿ ಮುಹೂರ್ತ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾಯಿದ್ರಲ್ಲ, ಸೊ ಅವ್ರ ಜೊತೆ ಹೋದರು. ಲೇಪನ್ನು ಏನೋ ತೀಟಕೆ ಮಾಡ್ತಾಯಿದ್ದ. ಅಲ್ಲಿ ಗಣಪತಿ ಕೈಯಲ್ಲಿ ಬಾಚುಂಗ ಕಟ್ಟಿದ್ದಾರೆ ನೋಡಿ, ಯಾವುದೋ ಈ ಮದುವೆದಲ್ಲ, ಯಾವುದೋ ಮೊದಲು ಮೊದಲೆಲ್ಲ ಮ ನಡೀತಿತ್ತಲ್ಲ ಹಿಂದಿನ ಮದುವೆಲಿ ಇರಬೇಕು ಅನಿಸುತ್ತೆ. ಇಲ್ಲೇ ಇದು ಕಟ್ಬಿಟ್ಟಿದ್ದಾರೆ, ಗಣಪತಿ ಕೈ ಕಟ್ಬಿಟ್ಟು ಹೋಗಿದ್ದಾರೆ ಅವರು. ಅದಕ್ಕೆ ಇದನ್ನು ಬಿಚ್ಕೊತೀನಿ ಬಿಚ್ಕೊತೀನಿ ಅಂತಿದ್ದೆ. ನಾನು ಎದುರಿಸೋದೇ ಬೇಡಪ್ಪ, ಹಂಗೆಲ್ಲ ಬಿಚ್ಕೊಂಬಾರ್ದು, ಮದುವೆ ಹೆಣ್ಣು ಗಂಡದು ಬಾಚುಂಗ ಅದರಲ್ಲಿ ಕಟ್ಟಿರೋದು ಬೇಡ ಅಂತಂದೆ. ಇನ್ನು ನಾವು ಕೂಡ ಮುಹೂರ್ತ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಸಪ್ರೇಟು ಫ್ಯಾಮಿಲಿ ಜೊತೆ ಸಪ್ರೇಟು ನಾವು ಏನು ಮುಹೂರ್ತ ಮಾಡಬೇಕು ಅಂತ ಬಂದ್ವಿ.
ಅಣ್ಣ ಬರ್ರಿ. ಇಲ್ಲ ಅಲ್ಲೋಡ ಬಾಪು, ಅಲ್ಲಲ್ಲ ಅಲ್ಲೋಡ ಅಲ್ಲೋಡಲ್ಲ. ಸರ್ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಕ್ಕ, ಊಟ ಮಾಡ್ಕೊಂಡು ಹೋಗ್ಬೇಕು. ಇದು ಇಲ್ಲೇ ಇಲ್ಲೇ ಇರ್ತಿರಲ್ಲ, ಇಲ್ಲೇ ಇರ್ರಿ. ಹಾಂ, ಊಟ ಊಟ ಮಾಡಿ, ಊಟ ಊಟ ಮಾಡ್ಕೊಂಡು ಹೋಗ್ತಾರೆ.
ಕಾರ್ ಬರ್ತೀವಿ.
ನಂದೋಗಿದ್ಯಾ?
ಇನ್ನು ಅವರು ವೇಣು ಮತ್ತು ರಮ್ಯಾಗೆ ವಿಶ್ ಮಾಡಿ ಮುಹೂರ್ತ ಮಾಡಿ ನಾವು ಕೂಡ ಊಟಕ್ಕೆ ಅಂತ ಹೊರಡೋಣ ಅಂತ ಹೊರಟ್ವಿ. ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ನಿನ್ನೆ ನಾನು ಏನು ವಿಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಇದು ಬೆಳಗ್ಗೆ ರಮ್ಯಂಗೆ ಮೇಕಪ್ ಮಾಡಿದ್ನಲ್ಲ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ, ವಿಡಿಯೋ ಮಾಡಿಕೊಂಡೆ ಕೂಡ, ಬಟ್ ಅದು ವಿಡಿಯೋ <laughs> ಬಟನ್ ಆನ್ ಮಾಡಿಲ್ಲ ನಾನು, ಹಂಗೆ ಕಳಿಸ್ಬಿಟ್ಟಿದ್ದೀನಿ. ಅಲ್ಲಿ ನೋಡಿದ್ರೆ ವಿಡಿಯೋನೇ ಆಗಿಲ್ಲ, ಆಗ್ತಾನೆ ವಿಡಿಯೋ ಆನ್ ಆಗ್ತಿದೆ. ಅಷ್ಟೊತ್ತಿಗೆ ರಮ್ಯಾ ಆಚೆ ಹೊರಟೋದ್ರು. ಸೊ ಬಿಡು ಹೋಗಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಅದಕ್ಕೆ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಅವರು ಅಕ್ಕ ಊರಿಗೆ ಹೋಗಬೇಡಿ ಅಕ್ಕ, ಇರಕ್ಕ, ನಾಳೆ ಹೋಗಿರಂತೆ, ನಮ್ಮ ಮನೆಗೆ ಬನ್ನಿ ಅಕ್ಕ ಅಂತ ಕರೀತಾಯಿದ್ರು. ಏ ಇಲ್ಲ ಹೊರಡಬೇಕು ಹೇಳ್ಬೇಕು ಅಂದರೆ ಲೇಪನ್ಗೆ ಟೆಸ್ಟ್ ಇತ್ತು, ಎರಡು ದಿನ ಪರ್ಮಿಷನ್ ಕೇಳ್ಕೊಂಡು ಕರ್ಕೊಂಬಂದಿದ್ದೆ, ಮದುವೆ ಇದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಸರಿ ಆಯಿತು ಕರ್ಕೊಂಡೋಗಿ ನೆಕ್ಸ್ಟ್ ಇನ್ನೊಂದು ಟೂ ಡೇಸ್ ಬಿಟ್ಟು ಬರ್ಸ್ತೀನಿ, ಮ್ಯಾಮು ಬರ್ಸ್ಕೊಂಡ್ರಾಯ್ತು ಅಂತ ಹೇಳಿದ್ರು. ಮುದ್ದಾದ ಜೋಡಿಗಳಿವರು ಪಾಪ, ಇಬ್ಬರು ಸ್ಮೂತು, ಒಂಥರ ಘಾಟಿನೇ ಇಲ್ಲ ಪಾಪಚ್ಚಿ. ಇಬ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಚೆನ್ನಾಗಿ ಕೈ ಹಿಡ್ದು ಕಾಪಾಡಲಿ, ಅವರಿಬ್ಬರು ದಾಂಪತ್ಯ ಜೀವನ ತುಂಬ ಚೆನ್ನಾಗಿರಲಿ, ಆದಷ್ಟು ಬೇಗ ಒಂದು ಮುದ್ದಾದ ಎರಡು ಮುದ್ದಾದ ಮಕ್ಕಳಾಗಲಿ ಅಂತ ಆಚ ಆಶೀರ್ವಾದ ನಾನು ಕೂಡ ಮಾಡ್ತೀನಿ, ಹಾರೈಸ್ತೀನಿ. ಇನ್ನು ನಾವು ನಾನು ತುಮಕೂರು ಬಸ್ ಸ್ಟ್ಯಾಂಡ್ಗೆ ನಮ್ಮ ಅಮ್ಮನ ಕರ್ಸ್ಕೊಂಡಿದ್ದೆ. ಕೆಲವೊಂದು ಸೀರೆಗಳಿದ್ವು, ಅಂದರೆ ನನ್ನವು ಏನು ಬೆ ಸಪ್ರೇಟ್ ಹೆಂಗೋ ಬೇಕಿತ್ತು ಅಂದ್ಬಿಟ್ಟು ನನ್ನದು ಸೀರೆಗಳೆಲ್ಲ ಇತ್ತು, ಅದನ್ನು ತರ್ಸ್ಕೊಳ್ಳೋಣ ಅಂದ್ಬಿಟ್ಟು ಕರೆಸ್ದೆ. ಹಾಗೆ ಬರ್ತಾ ನಮ್ಮಮ್ಮ ಅಣಬೆ ಸಾ ಅಣಬೆ ಹಾಕಿ ಹಾಲು ಸಾಂಬಾರು ಮಾಡಿದರು. ಮತ್ತು ಅನ್ನ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಸಾಂಬಾರೆಲ್ಲ ಹಾಕ್ಕೊಂಡು ಬಸ್ಸಲ್ಲಿ ಹೋಗ್ತಾ ತಿನ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ತಗೊಂಬಂದು ಕೊಟ್ಟಿತ್ತು. ಬಸ್ಸಲ್ಲಿ ತಿನ್ನೋಕ್ಕೆ ಆಗಲಿಲ್ಲ, ಮದುವೆ ಮನೇಲಿ ಊಟ ತಿಂದಿದ್ದೆ ಕರಗಿರಲಿಲ್ಲ, ನಮಗೆ ಡೈಜೆಷನ್ನೇ ಆಗಿರಲಿಲ್ಲ. ಹಾಗಾಗಿ ಮನೆಗೆ ಬಂದು ಅದನ್ನು ಬಿಸಿ ಮಾಡಿ ಅದೇ ಅನ್ನ ಇತ್ತು, <clears throat> ಆಮೇಲೆ ಅದಕ್ಕೆ ಮುದ್ದೆ ಮಾಡ್ಕೊಂಡ್ವಿ. ಅಲ್ಲಿಂದ ಏನೇ ತಂದರೂ ಅಷ್ಟೇ ಒಂದು ಸ್ವಲ್ಪ ನಿವುಳ್ಸಿ ಆಚೆ ಹಾಕ್ತೀವಿ. ಸೊ ಅದೊಂದು ಪದ್ಧತಿ ಇದೆ, ಅದೊಂದು ಒಂಥರ ರೂಢಿ ಸಂಪ್ರದಾಯ ಆಗೋಗ್ಬಿಟ್ಟಿದೆ. ಏನೇ ತಂದರೂ ಅಷ್ಟೇ ಅಲ್ಲಿಂದನೇ ಅಲ್ಲ, ಹೊರಗಡೆಯಿಂದ ಏನೇ ತಂದರೂ ಅಷ್ಟೇ ಒಂದು ಸ್ವಲ್ಪ ನಿವುಳ್ಸಿ ಆಚೆ ಹಾಕ್ತೀವಿ. ಇನ್ನು ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಇದು. ನಾವು ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ, ಸೊ ಮಾಡೋಂಗಿರಲಿಲ್ಲ. ನಮ್ಮ ಹಸ್ಬೆಂಡೇ ಅವ್ರಿಗೆ ಅವರೇ ಎಲ್ಲ ನೀಟಾಗೆಲ್ಲ ಮಾಡಿಕೊಟ್ಟೆ ನಾನು, ಹೊರಗಡೆ ಎಲ್ಲ ಏನು ನೀಟೆಲ್ಲ ಮಾಡಿಕೊಟ್ಟೆ. ಸೊ ಅವರು ಒಳಗಡೆ ಅಡುಗೆ ಮನೆ ದೇವ್ರ ಮನೇದು ಅವರೇ ನೋಡಿಕೊಂಡ್ರು. ಒಂಥರ ಬೇಜಾರಾಗ್ತಿತ್ತು, ಅಯ್ಯೋ ಊರೆಲ್ಲ ಜನ ಎಲ್ಲ ಹಬ್ಬ ಮಾಡ್ತವ್ರೆ, ನಾವೇ ಹಬ್ಬ ಮಾಡ್ತಿಲ್ವಲ್ಲಪ್ಪ ಅಂತ ಬೇಜಾರಾಗ್ತಿತ್ತು. ನಮ್ಮ ನಮ್ಮ ಮನೆಯವರು ಏ ನಾನೇ ಮಾಡ್ಬಿಡ್ತೀನಿ ಬಿಡು ಅಂತಿದ್ರು. ಏ ಇಲ್ಲ, ಇಬ್ಬರು ಮಾಡಬೇಕು, ಜೊತೆಯಲ್ಲಿ ಒಬ್ರ ಕೈಲಿ ಆಗಲ್ಲ ಅಷ್ಟೇ, ಆಮೇಲೆ ಸುಸ್ತಾಗಿ ಹೋಗ್ತೀರ ಅಷ್ಟೇ, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಹಬ್ಬ ಅಂದ್ರೆ ಏನು ಹುಸಿ ಕೆಲಸ ಇರುತ್ತಾ, ಬೇಡ ಸುಮ್ಮನಿರಪ್ಪಿ ನೆಕ್ಸ್ಟ್ ವಾರ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಇರಿಸ್ದೆ. ನೆಕ್ಸ್ಟು ಆಗಸ್ಟ್ ಫಿಫ್ಟೀನ್ಗೇನೋ ನಾವು ಮಾಡಿದ್ದು, ಅದು ಕೂಡ ವ್ಲಾಗ್ ಬರುತ್ತೆ, ನೀವು ನೋಡ್ಬೋದು. ಗಂಜಲ ಎಲ್ಲ ಹಾಕಿ ಒರೆಸ್ಕೊಟ್ಟಿದ್ದೆ ನಾನು. ನಮ್ಮ ಮನೆಯವ್ರಿಗೆ ಹೇಳಿದೆ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ರಿ ಅಂದರೆ ಹೆಂಗೆ ಇಕ್ಕವ್ರು ನೋಡ್ರಿ, ಹಿಂಗೆ ಹಿಂಗೆ ಇಟ್ಬಿಟ್ಟವ್ರೆ. ನಾ ಅಲ್ಲಿ ನಾನು ರಂಗೋಲಿ ಹಾಕ್ಬಿಟ್ಟು ಹಾಕಪ್ಪಿ ಅಂತ ಹೇಳಿದೆ. ಸೊ ಅಲ್ಲಿ ಹಂಗೆ ಹಾಕಿರಲ್ಲ, ಅರ್ಶಿನ ಕುಂಕುಮ ಮಾತ್ರ ಇಟ್ಟಿದ್ರು. ಏನೋ ಒಂದು ತಕ್ಕ ಮಟ್ಟಿಗೆ ಪಾಪ ಎಲ್ಲ ಚೆನ್ನಾಗಿ ಮಾಡಿದ್ರು.
ಇನ್ನು ಅಡುಗೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಬ್ಬ ಅಲ್ವಾ, ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ, ಹಬ್ಬ ನಾವು ಮಾಡಲಿ ಬಿಡಲಿ ಮನೇಲಿ ಸಿಹಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಮಾಡ್ಕೊಂಡ್ವಿ. ಇದು ನೋಡಿ ನನ್ನ ಅಶ್ವಿನಿ ಕೊಟ್ಟಿರೋದು ಪುಟಾಣಿ ಕೃಷ್ಣ ಪಾಪು, ಎಷ್ಟು ಚೆನ್ನಾಗಿದೆ, ಎಷ್ಟು ಫಿನಿಶಿಂಗ್ ಇದೆ ಗೊತ್ತಾ. ಅದು ಮುಖ ಎಲ್ಲ ಮುದ್ದು ಮುದ್ದಾಗಿದೆ. ಆಮೇಲೆ ಈ ಅಕ್ವೇರಿಯಮಲ್ಲಿರೋ ಫಿಶ್ಗಳು ನೋಡ್ತಾಯಿದ್ರೆ ಬೇಜಾರೇ ಆಗಲ್ಲ, ಒಂಥರ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟು ಒಂಥರ ಖುಷಿ ಆಗುತ್ತೆ. ಇನ್ನು ಅವರು ಕೂಡ ಪೂಜೆ ಮಾಡ್ತಾಯಿದ್ರು, ಹಂಗೂ ಬೇಜಾರು ಮಾಡ್ಕೊತಿದ್ರು, ನೋಡು ಊರೆಲ್ಲ ಹಬ್ಬ ಮಾಡ್ತವ್ರೆ ನಾವು ಹಬ್ಬ ಮಾಡ್ತಿಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಟೈಮು ಒಂದೇ ಥರ ಇರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ನಾನು ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೆ. ಟೊಮೊಟೊ ಬಾತ್ ತುಂಬಾ ಚೆನ್ನಾಗಿತ್ತು ಗೊತ್ತಾ, ಹಳ್ಳಿ ಸ್ಟೈಲಲ್ಲಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನಾಟಿ ಸ್ಟೈಲಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ನಮ್ಮ ಕಡೆಯಿಂದ ಅಂದರೆ ನಾವೇನಾದರೂ ಆಗೋದು ಒಂದು ಸಣ್ಣ ಪುಟ್ಟ, ಈಗ ಹಾರ ಕೇಳೋಕ್ಕೋಗಿ ಬಾಗ್ಲಿಗೆ ಹಾಕೋಕ್ಕೆ ಹಾರ ಎಷ್ಟು ಕಾಸ್ಟ್ಲಿ ಹೇಳ್ತಾರೆ ಅಂತ, ಅದು ನಾವೇ ಐಟಮ್ ತಂದು ಮನೇಲಿ ನಾವೇ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಮತ್ತು ಎಷ್ಟು ಅಮೌಂಟ್ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮನೆಯವರೆಲ್ಲ ಮಾಡ್ತಾಯಿದ್ರು. ಅದರಲ್ಲಿ ಮಿಕ್ಕಿರೋ ಮಣ್ಣಿನಲ್ಲಿ ಇವನು ಲೇಪನು ಆಟ ಆಡ್ತಾಯಿದ್ದ, ಪೋಣಿಸ್ಕೊಂಡು ಅದನ್ನು ಕೊಳ್ಳಗೆ ಹಾಕ್ಕೊಂಡು ನಾನು ನಾನೇ ಮಾಡಿರೋದಿದ್ದು ಅಂತ ಹೇಳ್ಬಿಟ್ಟು ಅವನು ಕೂಡ ಆಟ ಆಡ್ತಾಯಿದ್ದ. ಅವರಪ್ಪ ಏನೇನು ಕ್ರಾಫ್ಟ್ ಮಾಡ್ತಾರೋ ಎಲ್ಲನೂ ಮಾಡ್ತಾನೆ, ಆಗಲ್ಲ ಅನ್ನೋ ಮಾತೇ ಇಲ್ಲ ಅವನಿಗೆ, ಎಲ್ಲನೂ ಕೂಡ ಮಾಡ್ತಾನೆ. ಇನ್ನು ಇದು ಮಾರನೇ ದಿನ ಮ ವರಮಹಾಲಕ್ಷ್ಮಿ ಹಬ್ಬ ಆಗಿ ಮಾರನೇ ದಿನ ಇದು. ಹೆಂಗಿದ್ರು ರಜೆ ಕೊಟ್ಟಿದ್ರಲ್ವ, ಹಂಗಾಗಿ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾವು ಮನೆ ಕೂಡ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಬ್ಬ ಮಾಡಬೇಕು ಅನ್ನೋ ಇದಕ್ಕೆ ಲೇಟಾಗಿ ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಎಲ್ಲ ಮುಗಿಸ್ಕೊಳ್ಳೋಣ ಸೂತ್ಕದೆಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನೀಟ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching. ಹಾಗೆ ನೆಕ್ಸ್ಟ್ ವ್ಲಾಗ್ ಕೂಡ ಬರುತ್ತೆ, ಅದು ಏನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಅದನ್ನು ಅದರಲ್ಲಿ ನೀವು ನೋಡ್ಬೋದು ನನ್ನ ಹಬ್ಬ ಹೇಗೆಲ್ಲ ನಡೀತು ಅಂತ.